ನೀವು ಈ ಮಾತನ್ನು ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ತುಂಬ ಸಾರಿ ನಿಮಗೆ ಅನುಭವಕ್ಕೆ ಬಂದಿರುತ್ತೆ, ಯಾರು ನಿಮ್ಮ ಮಾತಿಗೆ ಬೆಲೆ ಕೊಡ್ತಾ ಇರೋದಿಲ್ಲ. ಒಂದು ಗುಂಪು, ಆ ಗುಂಪಿನಲ್ಲಿ ನೀವು ಸೇರಿದಂತೆ ತುಂಬ ಜನ ಇದ್ದೀರಿ. ಅಲ್ಲಿ ಬೇರೆ ಬೇರೆ ಎಲ್ಲರ ಮಾತಿಗೂ ಬೆಲೆ ಸಿಗ್ತಾ ಇದೆ. ಆದರೆ ನೀವೇನೋ ಹೇಳೋಕೆ ಹೋಗ್ತೀರಿ, ಕೇಳ್ತಾರೆ, ಆದರೆ ಯಾರೂ ಅದಕ್ಕೆ ರೆಸ್ಪಾನ್ಸ್ ಮಾಡಲ್ಲ, ಅಥವಾ ಯಾರೂ ಅದನ್ನು ಸೀರಿಯಸ್ ಆಗಿ ತಗೊಳ್ಳಲ್ಲ, ಅಥವಾ ಯಾರೂ ಅದಕ್ಕೆ ಬೆಲೆ ಕೊಡೋದಿಲ್ಲ. ಯಾಕೆ ಹಿಂಗಾಗ್ತಾ ಇದೆ? ಅವಾಗ ನೀವೇನು ಅಂದುಕೊಳ್ತೀರಿ, ಅವರೆಲ್ಲ ಕೆಟ್ಟವರು, ಅಥವಾ ಇವರು ಯಾರಿಗೂ ನಾನು ಬೇಕಾಗಿಲ್ಲ, ಅಥವಾ ಇವರೆಲ್ಲರಿಗೂ ಕೂಡ ನಾನು ಬೇಡವಾಗಿದ್ದೀನಿ. ನಿಮ್ಮ ಮನೆಯಲ್ಲಾದರೂ ಅಷ್ಟೇ, ನೀವು ಏನೋ ಒಂದು ಹೇಳಿದಾಗ, ಹೌದು ಮಗ ಹಿಂಗೆ ಹೇಳ್ದ ಅಥವಾ ಮಗಳು ಹಿಂಗೆ ಹೇಳಿದ್ಲು ಹೌದಲ್ವಾ ಅಂತ ಯೋಚನೆ ಮಾಡುವಷ್ಟು ನಿಮ್ಮ ಮಾತಿಗೊಂದು ತೂಕವೇ ಇಲ್ಲ, ನಿಮ್ಮ ಮಾತಿಗೊಂದು ರೆಸ್ಪೆಕ್ಟೇ ಇಲ್ಲ ಅನ್ನೋದು ಸ್ಥಿತಿಗೆ ಯಾಕೆ ನೀವು ಬಂದ್ರಿ? ಇಂಥ ಸಮಯ ಬಂದಾಗ ಅವರಿವರನ್ನು ದೂಷಿಸುವ ಬದಲು ನಿಮ್ಮನ್ನು ನೀವು ಸ್ವಲ್ಪ ಅಗ್ನಿ ಪರೀಕ್ಷೆಗೆ ಒಳಪಡಿಸಿಕೊಳ್ಳುವ ಸಮಯ. ನಿಮ್ಮ ಮಾತಿಗೆ ಬೆಲೆ ಸಿಗ್ತಾ ಇಲ್ಲ ಅಥವಾ ಯಾವುದೋ ಕಾರಣಕ್ಕೆ ಸಾಮಾಜಿಕವಾಗಿ ನೀವು ತುಂಬ ನಿರ್ಲಕ್ಷ್ಯಕ್ಕೊಳಗಾಗಿದ್ದೀರಿ ಎಂದಾಗ ಎಲ್ಲಿ ತಪ್ಪಾಯಿತು? ನಿಮ್ಮ ಮಕ್ಕಳಿಗೂ ಇದನ್ನು ಸ್ಪಷ್ಟವಾಗಿ ಹೇಳಬೇಕು, ಅವ್ರಿಗೂ ಇಂಥ ಅನುಭವಗಳಾಗಿರ್ತವೆ. ನೋಡಿ, ಯಾಕೆ ಈ ರೀತಿಯ ನಿರ್ಲಕ್ಷ್ಯಗಳಾಗ್ತವೆ ಅಂದರೆ ಅದಕ್ಕೊಂದಷ್ಟು ಕಾರಣ ಇದ್ದಾವೆ. ಒಂದು, ನೀವು ಒಂದು ವೇಳೆ ವಯಸ್ಸಲ್ಲಿ ತುಂಬ ಚಿಕ್ಕವರಿದ್ದರೆ ಚಿಕ್ಕವ್ರ ಮಾತಿಗೆ ಸಾಮಾನ್ಯವಾಗಿ ಒಂದು ನಿರ್ಲಕ್ಷ್ಯ ಇದ್ದೇ ಇರುತ್ತೆ. ಅದು ನಿಮಗೆ ಮಾತ್ರ ಅಲ್ಲ, ಲೋಕದಲ್ಲೇ ಹಾಗೆ. ಹಾಗೂ ಚಿಕ್ಕವರ ಮಾತಿಗೂ ಅಷ್ಟು ದೊಡ್ಡ ಮನ್ನಣೆ ಕೊಡಬೇಕು ಅಂದರೆ ಆತ ಚಿಕ್ಕ ವಯಸ್ಸಿಂದಲೇ ಅಷ್ಟು ಒಂದು ಘನವಾದ ಒಂದು ತೂಕವಾದ ಕ್ಯಾರೆಕ್ಟರನ್ನು ಮೇಂಟೈನ್ ಮಾಡಿಕೊಂಡು ಬಂದಿರಬೇಕು. ಅದು ಸ್ವಯಂ ಆತ್ಮದ ಸಂಸ್ಕಾರವಾಗಿ ಬಂದಿರಬೇಕು, ಇಲ್ಲಾಂದ್ರೆ ಅದು ಸಾಧ್ಯವೇ ಇಲ್ಲ. ಈಗ ಪ್ರಹ್ಲಾದನ ನಾರಾಯಣ ಅನ್ನೋ ಕರೆಗೆ ಸಾಕ್ಷಾತ್ ಭಗವಂತನೇ ಬಂದ ಅಂದರೆ ಅದರ ಒಟ್ಟಾರೆ ಸೈಕಾಲಜಿಕಲ್ ಅರ್ಥ ಏನಂದರೆ, ನಿಮ್ಮ ವ್ಯಕ್ತಿತ್ವ ನಿಜವಾಗಿಯೂ ಅಷ್ಟು ತೂಕವಾಗಿದ್ದರೆ ದೇವರೇ ಬರ್ತಾನೆ, ಇಲ್ಲಾಂದರೆ ನಿಮ್ಮ ಮನೆ ಕೆಲಸದಾಳು ಬರಲ್ಲ. ಏ ಅವನ ಮಾತೇನು ಕೇಳೋದು ಅಲ್ಲವೇ? ಅಂದರೆ ಪ್ರಹ್ಲಾದನ ಥರ ವ್ಯಕ್ತಿತ್ವ ಇಟ್ಕೊಳ್ಳಿ, ಭಗವತ್ ಪ್ರೀತಿ, ಮತ್ತು ಸದಾಕಾಲ ಒಳ್ಳೆಯದನ್ನು ಮಾಡುವುದು, ಒಳ್ಳೆಯದನ್ನು ಹೇಳೋದು, ಎಲ್ಲಿ ಮೌನವಾಗಿರಬೇಕು ಅಲ್ಲಿ ಮೌನವಾಗಿರುವುದು, ಎಲ್ಲಿ ಮಾತಾಡಲೇಬೇಕು ಅಲ್ಲಿ ಯೋಚಿಸಿ ಮಾತನಾಡುವುದು. ಈಗ ತುಂಬ ಜನ ಹೇಳ್ತಾರೆ, ಏ ನಾವು ಹಂಗೆಲ್ಲ ಇಲ್ಲ ರೀ, ತೆಗ್ದ ಒಗ್ದ ಅಂತ ಮಾತಾಡ್ತೀವಿ ನಾವು, ಫಿಲ್ಟ್ರ್ ಗಿಲ್ಟ್ರು ಎಲ್ಲ ಹಾಕೋ ನಾಟಕ ಮಾಡ್ಲಿಕ್ಕೆ ಬರಲ್ಲ, ನಾವೆಲ್ಲ ಏನಿದ್ರು ನೇರ ನೇರ. ಇಂಥವ್ರು ಇದ್ದಾರಲ್ಲ, ಇಂಥವ್ರು ಬದುಕಲ್ಲಿ ಆಗೋ ದುರಂತಗಳಿಗೆ ಈ ಕ್ಯಾರೆಕ್ಟ್ರೇ ಕಾರಣ.
ಈ ಆ್ಯಟಿಟ್ಯೂಡ್ ಇದೆಯಲ್ಲ, ಏ ನಾವೆಲ್ಲ ಫಿಲ್ಟರ್ ಇಲ್ಲ, ಹೌದು, ತುಂಬ ಒಳಗಡೆ ಒಂದು ಕಲ್ಮಶ ಇಟ್ಕೊಂಡು ಹೊರಗಡೆ ನಯವಾದ ಮಾತಾಡೋದು ತಪ್ಪೇ ಹೌದು. ಆದರೆ ಅವ್ರು ಅಂದ್ಕೊಂಡಿರೋದೇನು, ಏ ನಾವು ಹಂಗೆಲ್ಲ ಫಿಲ್ಟ್ರ್ ಇಲ್ಲ ಸ್ವಾಮಿ, ನಾವು ಡೈರೆಕ್ಟ್ ಮಾತಾಡ್ಬಿಡ್ತೀವಿ, ನಮ್ಮಲ್ಲಿ ಒಳ ಒಳಗಡೆ ಒಂದು ಹೊರಗಡೆ ಒಂದಿಲ್ಲ, ತೆಗ್ದ ಒಗದ ಅಂತ ಮಾತಾಡ್ಬಿಡ್ತೀವಿ. ಇಲ್ಲರಪ್ಪ, ನೀವು ಹಾಗೆಲ್ಲ ನೀವು ತುಂಬ ಈ ಥರದ ಆ್ಯಟಿಟ್ಯೂಡ್ ಇಟ್ಕೊಂಡು ಹೋದರೆ ಬದುಕುವುದು ಕಷ್ಟವಾಗುತ್ತೆ. ಹೌದು, ನೀವು ನೇರ ನೇರವಾಗಿ ಹೇಳೋದನ್ನು ನಿಮ್ಮ ಮನೆಯವರು ಸಹಿಸಿಕೊಳ್ಬೋದು, ಆದರೆ ಹೊರಗಡೆ ಅಂತ ಬಂದಾಗ ಸ್ವಲ್ಪ ಫಿಲ್ಟರ್ ಮಾಡಬೇಕಾಗುತ್ತೆ. ಹಾಗಾಗಿ ನಿಮ್ಮ ಮಾತಿಗೆಲ್ಲೋ ಒಂದು ಕಡೆ ಬೆಲೆ ಸಿಗ್ತಾ ಇಲ್ಲ ಅಂತ ಬಂದಾಗ ನೀವು ಹೇಗೆ ಪೋಟ್ರೆ ಆಗಿದ್ದೀರಿ ಇಲ್ಲಿವರೆಗೂ, ಇದನ್ನು ಯೋಚನೆ ಮಾಡಬೇಕು. ಈಗ ನಾನು ಹೇಳಿದೆ, ನಾನೊಂದು ವೇಳೆ ಎಲ್ಲೋ ಹೊರಗಡೆ ಜನಗಳಿಗೆ, ನಮ್ಮ ವೀಕ್ಷಕರಿಗೆ ಅಥವಾ ಆಧ್ಯಾತ್ಮ ಬಂಧುಗಳಿಗೆ ಅಥವಾ ಅಂತಹ ಸಜ್ಜನರಿಗೆ ನಾನು ಸಿಕ್ಕರೆ ಅವರು ನನ್ನನ್ನು ಬಹಳ ವಿನಯದಿಂದ ನಮಸ್ಕಾರ ಮಾಡ್ತಾರೆ ಮತ್ತು ಅವರು ಆನಂತರ ಕೇಳ್ತಾರೆ, ಗುರುಗಳೇ ನೀವು ಅದ್ಭುತವಾದ ವಿಚಾರಗಳನ್ನು ಹೇಳ್ತೀರಿ, ಅದ್ಭುತವಾಗಿ ನೀವು ವಿಚಾರಗಳನ್ನು ಮಂಡಿಸ್ತೀರಿ, ನಮ್ಮ ಹೃದಯಕ್ಕೆ ಅದನ್ನು ಇಳಿಯೋ ಹಾಗೆ ಮಾಡ್ತೀರಿ. ಮತ್ತು ನನಗೆ ಇಂಥದ್ದೊಂದು ಪ್ರಶ್ನೆ ಇದೆ, ನನ್ನ ಮನೆಯಲ್ಲಿ ಇಂಥದ್ದೊಂದು ಏನೋ ಆಗಿದೆ, ಈಗ ನಾನು ಹೇಗೆ ವರ್ತನೆ ಮಾಡಬೇಕು? ಅವರ ಪ್ರಶ್ನೆಗಳು ಹೇಗಿರ್ತವೆ ಅಂದರೆ, ಅವರು ನನ್ನಿಂದ ಜೀವನದ ನೆಮ್ಮದಿಗೆ ಬೇಕಾದ ವಿಚಾರಗಳನ್ನು ಹೊರತುಪಡಿಸಿ ಅವರಲ್ಲಿರೋ ಇನ್ಯಾವ ಕಲ್ಮಶವನ್ನು, ಇನ್ಯಾವುದೋ ಕೆಟ್ಟ ವಿಚಾರವನ್ನು ನನ್ನ ಮುಂದೆ ಹರಡುವುದಕ್ಕೆ, ಹೇಳೋದಕ್ಕೆ ಅವ್ರು ಇಷ್ಟನೇ ಪಡಲ್ಲ. ಅರ್ಥಾತ್ ಇದು ನನ್ನ ದೊಡ್ಡತನ ಖಂಡಿತ ಅಲ್ಲ, ಅಥವಾ ನೀವು ಬಹಳ ಚಿಕ್ಕವರು ಅಥವಾ ನೀವು ಕ ಬಹಳ ಕಡಿಮೆ ನಾನು ದೊಡ್ಡವನು ಅಂತ ಹೇಳ್ಕೊಳ್ತಾ ಇಲ್ಲ. ನೀವು ಹೊರಗಡೆ ಜಗತ್ತಿಗೆ ಹೇಗೆ ಪೋಟ್ರೆ ಆಗ್ತೀರಿ. ಈಗ ಯಾರೋ ಒಬ್ಬ ವಿಡಿಯೋದಲ್ಲಿ ಹೊಲ್ ಹೊಲ್ ಹೊಲ್ಸು ಹೊಲ್ಸು ಮಾತಾಡ್ತಾನೆ, ವಲ್ಗರ್ ವಲ್ಗರ್ ಮಾತಾಡ್ತಾನೆ, ಅಥವಾ ಅಶ್ಲೀಲವಾದದ್ದನ್ನು ಮಾತಾಡ್ತಾನೆ. ಅವನೇನಾದರೂ ಹೊರಗಡೆ ಜನಕ್ಕೆ ಸಿಕ್ಕರೆ ಅವರು ಖಂಡಿತ ಅಂಥ ಅಶ್ಲೀಲದ ಮಾತುಗಳ ಮೂಲಕಲೇ ಅವನನ್ನು welcome ಮಾಡ್ತಾರೆ. ನೀವು ಲೋಕಕ್ಕೆ ಹೇಗೆ ಪೋಟ್ರೆ ಆಗ್ತೀರಾ ಅನ್ನೋದು ಬಹಳ ಮುಖ್ಯ. ಇದನ್ನು ಯಾವಾಗಲೂ ತಲೆಯಲ್ಲಿ ಇಟ್ಕೊಳ್ಳಿ. ಅಂದರೆ ಇದು ಕೇವಲ ವಿಡಿಯೋದಲ್ಲಿ ಕಾಣಿಸ್ಕೊಳ್ಳೋರಿಗೆ ಅಂತ ಮಾತ್ರ ಅಲ್ಲ, ನಮ್ಮ ಜೀವನದಲ್ಲಿ ನೀವು ಸುಮ್ಮನೆ ತಲೆ ಹರಟೆಯಾಗಿ ಏನೇನೋ ಮಾತಾಡ್ಕೊಂಡಿದ್ರಿ, ಏನೇನೋ ತಪ್ಪು ತಪ್ಪು ಮಾತಾಡ್ತೀರಿ, ಲೂಸ್ ಟಾಕ್ಸ್ಗಳು ಮಾತಾಡ್ತೀರಿ, ಅರ್ಥವಿಲ್ಲದ ಮಾತಾಡ್ತೀರಿ, ಹಿಂಗೆಲ್ಲ ಇದ್ದರೆ ಏನಾಗ್ಬಿಡುತ್ತೆ, ನಾಳೆ ದಿನ ಯಾವುದೋ ಗಂಭೀರವಾದ ಪರಿಸ್ಥಿತಿ ಬಂದರೂ ಕೂಡ ಯಾರೂ ಬೆಲೆ ಕೊಡಲ್ಲ. ಅಯ್ಯೋ ಅವನ ಮಾತು ಏನು ತಗೊಳ್ತಿ ಬಲ್ದ್ರಿ ಅಂತಾರೆ. ಅದಕ್ಕೆ ನಾನು ಹೇಳ್ತೀನಿ, ನಿಮ್ಮ ಮಾತು ಲಿಂಗ ಮೆಚ್ಚಿ ಹೌದೌದೇನು ಅಂತಿರಬೇಕು. ಮಾನ್ಯ ಮಹಾನುಭಾವರು ಬಸವಣ್ಣನವರು ಹೇಳಿದ ಮಾತು, ನಿಮ್ಮ ಮಾತು ಹೇಗಿರಬೇಕು? ಲಿಂಗವೇ ಹೇಳಬೇಕು, ಹೌದಪ್ಪ ಅನ್ಬೇಕು ಲಿಂಗ. ಅದನ್ನು ಬಿಟ್ಟು ನೀವು ಮಾತಾಡ್ಬಿಟ್ರೆ ಏಯ್ ಮುಚ್ಚು ಸಾಕು ಅಂತ ಯಾರೋ ಬಾಯಿ ಮುಚ್ಚೋ ಥರ ಇರಬಾರ್ದು ಅಲ್ವಾ? ಇದು ಬಹಳ ಮುಖ್ಯವಾದದ್ದು. ನಾವು ತುಂಬ ಸಾರಿ ಸಮಾಜವನ್ನೆಲ್ಲ ಶತ್ರು ಮಾಡ್ಕೊಂಡ್ಬಿಡ್ತೀವಿ. ಓ, ನಮ್ಮ ಮಾತಿಗೆ ಯಾರು ಬೆಲೆ ಕೊಡಲ್ಲ ಸರ್, ಯಾಕೆ ಯಾಕೆ ಹಿಂಗಾಯಿತು ನಮ್ಮ ಬದುಕು, ಯಾಕೆ ಯಾರು ಬೆಲೆ ಕೊಡ್ತಾ ಇಲ್ಲ, ಯಾಕೆ ನಮ್ಮ ಮಾತಿಗೆ ಯಾರು ಮನ್ನಣೆ ಕೊಡ್ತಾ ಇಲ್ಲ ಅಂದರೆ ಈ ಹಿಂದಿನ ನಮ್ಮ ಬದುಕಲ್ಲಿ ನಾವು ಹಂಗೆಲ್ಲ ಮಾಡ್ಕೊಂಬಿಟ್ಟಿದ್ದೀವಿ ಎಡವಟ್ಟುಗಳನ್ನ.
ತಂದೆ ತಾಯಿ ಹೇಳ್ದಂಗೆ ನಾವು ಕೇಳ್ಕೊಂಡು ಬಂದಿಲ್ಲ, ಅಥವಾ ತಂದೆ ತಾಯಿ ವಿರುದ್ಧವಾಗಿ ಎಲ್ಲ ಮಾಡಿದ್ದೀವಿ, ಅಥವಾ ಸುಮ್ಮನೆ ಲೂಸ್ ಟಾಕ್ಸ್ಗಳು ಮಾತಾಡ್ಕೊಂಡು ಬಂದಿದ್ದೀವಿ, ಅಥವಾ ಎಲ್ಲೋ ತುಂಬ ಸೀರಿಯಸ್ ಆದ ವಾತಾವರಣದಲ್ಲೂ ಕೂಡ ಏನೋ ತಪ್ಪು ಮಾತಾಡಿ ಆ ಈ ಅಲ್ಲಿರೋರಿಗೆಲ್ಲ ಏ ಅವನು ಎಂಥ ಹುಡುಗನಪ್ಪ ಅಂತ ಕೆಟ್ಟ ಅಭಿಪ್ರಾಯ ಬರೋ ಥರ ನಡ್ಕೊಂಡ್ಬಿಟ್ಟಿದ್ದೀವಿ. ಈ ಎಲ್ಲ ಹಳೆಯ ಹಿಂದಿನ ಕಾರಣಗಳಿಗೋಸ್ಕರ ಇಂದು ನಿಮಗೆ ಬೆಲೆ ಸಿಗ್ತಾ ಇಲ್ಲ. ಅದಕ್ಕೆ ನಾನು ಹೇಳ್ತೀನಿ, ನಿಮ್ಮ ಪರಿಸ್ಥಿತಿಯನ್ನು ನಿಮ್ಮನ್ನು ತೀರಾ ಚೆನ್ನಾಗಿ ಅರ್ಥ ಮಾಡಿಕೊಂಡಿರೋ ಕೆಲವು ಜನರ ಬಳಿ ನೀವು ತುಂಬ ಖುಷಿಯಾಗಿ ಮಾತಾಡಿ, ಜೋರಾಗಿ ಮಾತಾಡಿ, ನಗ್ನಗ್ತಾ ಮಾತಾಡಿ, ಅರ್ಥವಿಲ್ಲದ ಮಾತಾಡಿ ಅಂಥವ್ರ ಹತ್ರ. ಆದರೆ ಸಾಮಾಜಿಕವಾಗಿ ಅಥವಾ ಬಹಳ ಮುಖ್ಯವಾದ ವಿಚಾರಗಳು ಅಂತ ಬಂದಾಗ ತುಂಬ ಎಚ್ಚರವಾಗಿರಬೇಕು. ಆ ಅದನ್ನೇ ನಾನು ಮತ್ತೆ ಮತ್ತೆ ಹೇಳ್ತೀನಿ, ನಿಮ್ಮ ಬೆಲೆಯನ್ನು ಯಾರೂ ಹಾಳು ಮಾಡಿಕ್ಕಾಗಲ್ಲ, ನಿಮ್ಮ ಬೆಲೆಯನ್ನು ಯಾರೂ ಹೆಚ್ಚಿಸಲಿಕ್ಕೂ ಆಗುವುದಿಲ್ಲ. ನಿಮ್ಮ ಬೆಲೆಯನ್ನು ನಿಮ್ಮ ಲೂಸ್ ಟಾಕ್ಸ್, ಅರ್ಥವಿಲ್ಲದ ಮಾತು, ಅರ್ಥವಿಲ್ಲದ ವಿಚಾರಗಳು, ಅಥವಾ ಬೇಡದೇ ಇರೋ ಸಹವಾಸಗಳು, ಬೇಡದೇ ಇರೋ ಮಾತುಗಳು, ಬೇಡದೇ ಇರೋ ಒಂದಷ್ಟು ಹಾಬೀಸ್ಗಳು, ಹೀಗೆ ನಿಮ್ಮ ಬೆಲೆಯನ್ನು ತಕ್ಕೊಳ್ಳಿಕ್ಕೆ ನಿಮಗೆ ಸಾಧ್ಯ ಇದೆ ಹೊರತು ಯಾರಿಗೂ ಸಾಧ್ಯ ಇಲ್ಲ. ಹಾಗಾಗಿ ನಿಮ್ಮ ಬೆಲೆಯನ್ನು ಹೆಚ್ಚಿಸುವ ಜವಾಬ್ದಾರಿ ನಿಮ್ಮದೇ ಆಗಿರುತ್ತೆ. ಹೊರಗಡೆ ಯಾರೋ ಹೊಗಳಿದ ಮಾತ್ರಕ್ಕೆ ನಿಮ್ಮ ಬೆಲೆ ಹೆಚ್ಚಲ್ಲ, ಯಾರೋ ನಿಮ್ಮನ್ನು ತೆಗಳಿದ ಮಾತ್ರಕ್ಕೆ ನಿಮ್ಮ ಬೆಲೆ ಕಡಿಮೆ ಆಗಲ್ಲ. ನೀವು ನಿಮ್ಮ ಬದುಕಿನ, ನಿಮ್ಮ ವ್ಯಕ್ತಿತ್ವದ ಆ ಸಪೂರ್ವವಾದ ಕಂಟ್ರೋಲನ್ನು ಹೊಂದಿರಬೇಕು. ಇದೇನು ಒಂದು ದಿವಸದ ಕಲಿಕೆ ಅಲ್ಲ. ಕೆಲವೊಮ್ಮೆ ವರ್ಷಾನುಗಟ್ಟಲೆ ತ ತೆಗೆದುಕೊಳ್ಳುತ್ತೆ, ಕೆಲವೊಮ್ಮೆ ಜನ್ಮ ಜನ್ಮಗಳನ್ನೇ ತೆಗೆದುಕೊಳ್ಳುತ್ತೆ ಒಂದು ಪರಿಪೂರ್ಣ ವ್ಯಕ್ತಿತ್ವ ಬರಲಿಕ್ಕೆ. ಈಗ ನಾನು ಹೇಳ್ತೀನಿ, ನಾನೇನು ಪರಿಪೂರ್ಣ ಅಲ್ಲ, ನನಗೂ ಕೋಪ ಬರುತ್ತೆ ಸ್ವಾಮಿ, ನಾನೇನು ದೊಡ್ಡದಾಗಿ ಹೇಳ್ಕೊಳಲ್ಲ, ಏ ನನಗೆ ಕೋಪವಿಲ್ಲ, ಕೋಪ ಬರುತ್ತೆ. ಆದರೆ ನಾನು ಪ್ರತಿದಿನ ಪ್ರತಿದಿನ ನನ್ನನ್ನು ನಾನು ಅತ್ಯುತ್ತಮ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀನಿ. ನನ್ನ ಕೋಪ ಬಹುತೇಕ ಸಾರಿ ನನ್ನ ಮೇಲೆ ಆಗಿರುತ್ತೆ, ಇದನ್ನು ನಾನು ತುಂಬ ಪ್ರಾಮಾಣಿಕವಾಗಿ ಹೇಳ್ತೀನಿ. ಬಹುಶಃ ನನ್ನ ಮನೆಯಲ್ಲೂ ಕೂಡ ನಾನು ಕೆಲವೊಮ್ಮೆ ಬೇರೆ ಬೇರೆ ಕಾರಣಗಳಿಗೆ ಕೋಪ ಮಾಡಿಕೊಳ್ತೀನಿ. ಆದರೆ ನಿಧಾನಕ್ಕೆ ನಾನು ತಿಳ್ಕೊಳ್ತಾ ಬರ್ತೀನಿ, ಓ ಅದು ತಪ್ಪು, ಅದು ಮಾಡಬಾರ್ದು. ಆದರೆ ಇವತ್ತು ನಾನು ಹೇಳ್ತೀನಿ, ನಾನು ನಾನು ಯಾವ ಮಟ್ಟಿಗೆ ನನ್ನನ್ನು ಎತ್ತರಕ್ಕೆ ಏರಿಸ್ಕೊಂಡಿದ್ದೀನಿ ಅಂದರೆ, ಕೋಪ ಇರೋದು ನನ್ನ ಮೇಲೆ ನಾನು ಮಾಡ್ಕೊಳ್ಳೋಕೆ ಹೊರತು ಇನ್ನೊಬ್ಬರ ಮೇಲೆ ಮಾಡ್ಕೊಳ್ಳಿಕ್ಕಲ್ಲ ಅಂತ. ಏನೋ ಒಂದು ಮನೆಯ ಬಹಳ ಪ್ರಮುಖವಾದ ವಿಚಾರಗಳು, ತಪ್ಪುಗಳು ಏನೋ ಕಂಡು ಬಂದಾಗ ಒಂದು ಕೋಪ ಮಾಡಿಕೊಳ್ಬೇಕು, ಅದು ಆ ಕ್ಷಣಕ್ಕೆ, ಅದಾದ ನಂತರ ಅದನ್ನು ಮುಂದುವರಿಸಬಾರ್ದು. ಆದರೆ ಕೋಪ ಇರೋದು ನಿಮ್ಮ ಮೇಲೆ ನೀವು ಮಾಡ್ಕೊಳ್ಳೋಕೆ. ಥೋ ನಾನು ಎಂತ ಮಾತಾಡ್ಬಿಟ್ಟೆ ಅಂತ ನಿಮ್ಮ ಕಪಾಳಕ್ಕೆ ನೀವು ಹೊಡ್ಕೊಳ್ಳಿ, ಅದಕ್ಕೆ ಕೋಪ ಇರೋದು, ಇನ್ನೊಬ್ಬರು ಕಪಾಳು ಕೊಡೆಯೋಕಲ್ಲ.
ನಿಮಗೆ ನೀವು ನಿಂದಿಸ್ಕೊಳ್ಳಿ, ಥೋ ನಾನು ಎಂಥ ಕೆಲಸ ಮಾಡಿದೆ, ನಿಂದನೆ ಅದು ಕೀಳಿರಿಮೆ ಆಗಬಾರ್ದು, ಅದು ತಿದ್ದಿಕೊಳ್ಳೋದಕ್ಕೆ ಒಂದು ಮಾರ್ಗ. ನಿಮಗೆ ನೀವು ಪೆಟ್ಟು ಕೊಟ್ಟುಕೊಳ್ಬೇಕು. ಎಲ್ಲಿಯವರೆಗೂ ನಿಮಗೆ ನೀವು ಪೆಟ್ಟು ಕೊಟ್ಟುಕೊಂಡು ನಿಮಗೆ ನೀವು ಕೋಪ ಮಾಡಿಕೊಂಡು ನಿಮಗೆ ನೀವು ತಿದ್ದುಕೊಳ್ಳೋದಿಲ್ವೋ ಆಗ ಸಮಾಜ ಪೆಟ್ಟು ಕೊಡುತ್ತೆ, ಪ್ರಕೃತಿ ಪೆಟ್ಟು ಕೊಡುತ್ತೆ, ಕರ್ಮ ಪೆಟ್ಟು ಕೊಡುತ್ತೆ. ಯಾರು ತಪ್ಪಾದಾಗ ತನಗೆ ತಾನು ಪೆಟ್ಟುಕೊಳ್ತಾ ಪೆಟ್ಟು ಕೊಟ್ಟುಕೊಳ್ಳ ಕೊಟ್ಟುಕೊಳ್ತಾನೋ ಅವನನ್ನು ಕರ್ಮ ಕ್ಷಮಿಸುತ್ತೆ. ಆದರೆ ತಾನು ಮಾಡಿದ್ದೇ ಸರಿ ಅಂದುಕೊಂಡು ಯಾರು ಹೋಗ್ತಾನೋ ಅವನಿಗೆ ಕರ್ಮದ ಪೆಟ್ಟು ಸರಿಯಾಗಿ ಬೀಳುತ್ತೆ. ಹಾಗಾಗಿ ನಿಮಗೆ ನೀವು ಪೆಟ್ಟು ಕೊಟ್ಟುಕೊಳ್ಳಿ. ಅಯ್ಯೋ ನಾನೊಂದು ಕೆಟ್ಟ ಕಮೆಂಟ್ ಹಾಕ್ಬಿಟ್ನಲ್ಲ ಯಾರಿಗೋ, ತೋ ನಾನು ಹಂಗೆ ಮಾಡಬಾರ್ದಿತ್ತು, ಅಯ್ಯೋ ನಮ್ಮ ಅಪ್ಪನಿಗೆ ಹಿಂಗೆ ಅಂದ್ಬಿಟ್ನಲ್ಲ ನಾನು, ಹಂಗೆ ಅನ್ನಬಾರ್ದಿತ್ತು, ಅಥವಾ ನಮ್ಮಮ್ಮನಿಗೆ ಹಿಂಗೆ ಅಂದ್ಬಿಟ್ನಲ್ಲ, ಅಥವಾ ಇನ್ಯಾರಿಗೂ ನಾನು ಹೀಗೆ ಅಂದ್ಬಿಟ್ನಲ್ಲ, ಹೀಗೆ ನಿಮ್ಮನ್ನು ನೀವು ಅಗ್ನಿ ಪರೀಕ್ಷೆಗೆ ಒಡ್ಡಿಕೊಳ್ಳಬೇಕು. ವ್ಯಕ್ತಿತ್ವ ವಿಕಸನ ಅಂದರೆ ಇದೇ ಆಗಿದೆ. ಬೇರೆ ಯಾರೋ ಬಂದು ಒಂದಷ್ಟು ಮೋಟಿವೇಶನ್ ಹೇಳಿದಾಗ ಅದು ನಿಮಗೊಂದು ದಾರಿ ಕಾಣ್ಬೋದು, ನಡಿಬೇಕಾದವರು ನೀವಲ್ವೇ? ಹಾಗೆ ಮಾಡಿ, ಒಳ್ಳೆಯದಾಗುತ್ತೆ.